ಇರಿಟೇಷನ್ ತಾನೇ ಇದು, ನಾನು ಮಾತಾಡ್ತಿದ್ದೀನಿ ತಾನೆ. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಹೋಳಿಗೆ ಮಾಡ್ತಾ ಇರೋದು ನಾನು.
ಬಿಗ್ ಬಾಸ್ ಇಂದ ಬಂದ ತಕ್ಷಣ ಮದುವೆ ಮಾಡೋಣ ಅಂತಿದ್ದು.
ನಾನೇ ತಟ್ಟಿ ನಾನೇ ಬೇಯಿಸಿದಂಥ ಹೋಳಿಗೆ ಇದು. ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಂಗೆ ಗೊತ್ತು ನಾನು ಸ್ವಲ್ಪ ಲೇಟಾಗಿ ಹೇಳ್ತಾ ಇದ್ದೀನಿ, ಯಾಕೆ ಅಂತಂದ್ರೆ ಈ ವ್ಲಾಗ್ ಬರ್ತಾ ಇರೋದೇ ಸ್ವಲ್ಪ ಲೇಟಾಗಿ, ಏನೋ ಅನ್ಕೋಬೇಡಿ ಲೇಟಾಗಿ ವಿಶ್ ಮಾಡ್ತಾ ಇದ್ದೀನಿ ಅಂತ. ಅಂದ್ರೆ ಯೂಟ್ಯೂಬಲ್ಲಿ ಮಾತ್ರ ನಾನು ಲೇಟಾಗಿ ವಿಶ್ ಮಾಡ್ತಿದ್ದೀನಿ ಅಷ್ಟೇ. ಲೇಟಾಗಿ ವಿಶ್ ಮಾಡಿದ್ರೆ ಸ್ವಲ್ಪ ಲೇಟೆಸ್ಟಾಗಿ ವಿಶ್ ಮಾಡ್ತೀನಿ. ಸೊ ನನ್ನ ಕಳೆದ ವ್ಲಾಗ್ಸ್ಗಳಲ್ಲಿ ನಾವು ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದನ್ನ ನಾನು ತೋರಿಸಿದ್ದೆ. ಬಟ್ ಇವತ್ತು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಎಲ್ಲರೂ ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡ್ತಾರೆ ಅನ್ನೋದನ್ನ ತೋರಿಸ್ತಾರೆ. ಆದರೆ ಇವತ್ತು ನಾನು ನನ್ನ ವ್ಲಾಗಲ್ಲಿ ಹೋಳಿಗೆನ ಹೇಗೆ ಮಾಡೋದು ಹಬ್ಬದ ದಿವಸ ಅಂತ ತೋರಿಸ್ತೀನಿ. ಯಾಕೆಂದ್ರೆ ನಂಗೆ ಹೋಳಿಗೆ ಮಾಡೋದಕ್ಕೆ ಬರಲ್ಲ. ಇವತ್ತೇ ಫಸ್ಟ್ ಟೈಮ್ ಮಾಡೋದಕ್ಕೆ ನಾನು ಟ್ರೈ ಮಾಡ್ತಾ ಇರೋದು. ಅದನ್ನ ನನಗೆ ಹೇಳ್ಕೊಡ್ತಾ ಇರೋದು ಯಾರು ಗೊತ್ತಾ? ಯಾರಿರ್ಬೋದು? Any guesses? S, ನಂಗೆ ಗೊತ್ತು ನೀವು ಗೆಸ್ ಮಾಡೋಕ್ಕಾಗಲ್ಲ ಅಂತ. ನನ್ನ ಫ್ರೆಂಡ್ ಕಮ್ ಸ್ಟೈಲಿಸ್ಟ್ ಭಾರ್ಗವಿ, ಇವರು ನನಗೆ ಹೋಳಿಗೆ ಮಾಡೋದು ಹೇಗೆ ಅಂತ ಇವತ್ತು ಹೇಳ್ಕೊಡ್ತಾ ಇದ್ದಾರೆ. ಹಬ್ಬ ಹೇಗೆ ಆಚರಿಸ್ತಿದೀವಿ ಅನ್ನೋದು ನಾನು ತೋರಿಸ್ತಾ ಇಲ್ಲ. ಹಬ್ಬದ ದಿವಸ ನಾನು ಹೇಗೆ ಹೋಳಿಗೆ ಮಾಡ್ತೀನಿ ಅನ್ನೋದನ್ನ ಈ ವ್ಲಾಗಲ್ಲಿ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಚಾನ್ ಚಾನ್ ನೋಡಿ, ಭಾರ್ಗವಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ, ಹೇಳ್ಕೊಡ್ತಾ ಇದ್ದಾರೆ ಹೋಳಿಗೆ ಹೇಗೆ ಮಾಡೋದು ಅಂತ ಇವತ್ತು ನನಗೆ ಹೇಳ್ಕೊಡ್ತಾ ಇದ್ದಾರೆ ಅಲ್ವಾ ಭಾರ್ಗವಿ?
ಹಾಂ ಹೌದು, ಕಾಯಿ ತುರ್ಕೋತಾ ಇದ್ದೀನಿ ಮಿಕ್ಸಿಯಲ್ಲಿ.
ಈಗ ಫಸ್ಟ್ ಏನ್ ಮಾಡ್ತಿದ್ದೀವಿ ಹೇಳಿ? ಫಸ್ಟ್ ಕಾಯಿ ತೋರ್ಸೋಣ ಅವ್ರಿಗೆ. ಆ ಓಪನ್ ಆಗ್ತಿಲ್ಲ
ಆಯ್ತು,
ನೋಡಿ, ಹಿಂಗೆ ಕಾಯಿ ತುರ್ಕೊಂತ ಇದೀವಿ ಈ ಥರ. ಇದಾದ್ಮೇಲೆ ಏನು
ಆಲ್ರೆಡಿ ಕಣ್ಕ ರೆಡಿ ಮಾಡಿ ಇಟ್ಟಿದ್ದೀನಿ. ಈ ಕಾಯಿ ತುರ್ಕೊಂಡಿರೋದನ್ನ ಹೂರ್ಣಕ್ಕೆ ಮಿಕ್ಸ್ ಮಾಡಬೇಕು.
ಹೆಂಗೆ ಹೆಂಗೆ ಕಣಕ ರೆಡಿ ಮಾಡಿದ್ರಿ?
ಇದು ಕಣ್ಕ ರೆಡಿಯಾಗಿದೆ.
ಹಾ
ಎಲ್ಲರೂ ಮೈದಾ ಹಿಟ್ಟು ಯೂಸ್ ಮಾಡ್ತಾರೆ, ಆದರೆ ನೀವು ಮೈದಾ ಯೂಸ್ ಮಾಡಲ್ವಲ್ಲ, ಅದಕ್ಕೆ ಇವತ್ತು ಗೋಧಿ ಹಿಟ್ಟಲ್ಲಿ ಒಬ್ಬಟ್ಟು.
ಹಾ ನಾನು ಮೈದಾ ಯೂಸ್ ಮಾಡಲ್ಲ, ಸೊ ಹಾಗಾಗಿ ನನಗೆ ಗೋಧಿ ಹಿಟ್ಟಲ್ಲಿ ಹೋಳಿಗೆ ಮಾಡೋದನ್ನ ಹೇಳ್ಕೊಡ್ತಿದ್ದಾರೆ ಅಂಡ್ ಅವರೇ ಮಾಡ್ಕೊಡ್ತಿದ್ದಾರೆ. ನಾನು ಮೇ ಬಿ ಒಂದೋ ಎರಡೋ ತಟ್ಬೋದಿ, ಮಿಕ್ಕಿದ್ದೆಲ್ಲ ಅವರೇ.
ಸೊ ಇಲ್ಲಿ ಕಣ್ಕ ರೆಡಿ ಆಯ್ತಲ್ಲ, ಈಗ ಹೂರ್ಣಕ್ಕೆ
ಹಾಂ ಹ್ಞೂ ಹೂರ್ಣ ರೆಡಿ ಆಗಬೇಕು, ಎಲ್ಲ ರೆಡಿ ಅಂದರೆ.
ಕಡಲೆಬೇಳೆ, ಬೆಲ್ಲ, ಗಸಗಸೆ, ಲವಂಗ ಮತ್ತು ಏಲಕ್ಕಿ ಹಾಕಿ ಬೇಯಿಸ್ಕೊಂಡಿರೋದು ಬೆಲ್ಲದ ಜೊತೆ.
ಹ್ಞೂ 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 ಓಕೆ.
ಓಕೆನಾ? ಇದಕ್ಕೆ ಕಾಯಿ ಹಾಕಬೇಕು.
ಹ್ಞೂ
ಸೊ ಕಾಯಿನ ಟ್ರೆಡಿಷ್ನಲ್ ಆಗಿ ತುರಿದೆ, ಈ ಥರ ಜಾರಲ್ಲಿ ತುರಿತಾ ಇದೀವಿ ನಾವು ಮಿಕ್ಸರಲ್ಲಿ.
ತುರಿಯೋಕ್ಕೆ ಕಷ್ಟ ಆಗುತ್ತೆ, ಕೈ ನೋವು ಬರುತ್ತೆ ಅಂತ. ಇದಕ್ಕೆ ನೀರು ಹಾಕೊಳ್ಳಂಗಿಲ್ವಾ?
ಇಲ್ಲ, ನೀರು ಹಾಕೊಳಂಗಿಲ್ಲ. ಬೇಯಿಸ್ಕೊಂಡಾಗ ನೀರು ಜಾಸ್ತಿ ಇದ್ದು ಅಕಸ್ಮಾತ್ ನೀರು ಜಾಸ್ತಿ ಆಯಿತು ಅಂದರೆ ನೀರು ಕಡಿಮೆ ಮಾಡ್ಕೋಬೇಕು. ಈ ಥರ ಸೋಸೋ ಬಟ್ಲಲ್ಲಿ ಕಣ್ಕನ್ ಹಾಕೊಂಡಿದ್ದೀನಿ, ಕೆಳಗಡೆ ನೀರೆಲ್ಲ ತೆಗೆದ್ಬಿಟ್ಟಿದ್ದೀನಿ.
ಹ್ಮ್
ಗಟ್ಟಿಯಾಗಿರ್ಬೇಕು, ಒಬ್ಬಟ್ಟು ತಟ್ಟಬೇಕಲ್ವ, ಉಂಡೆ ಮಾಡಿಕೊಂಡು ಉಂಡೆ ಆಗೋ ಥರ ಇರ್ಬೇಕದು.
ಹ್ಮ್ ಸೊ ನೀರು ಹಾಕದೆ ಅದು ಹಂಗೆ ರುಬ್ಬೇಕು.
ನೀರು ಹಾಕೋಬಾರ್ದು, ನೀರು ಹಾಕದೆ ರುಬ್ಬೇಕು. ಹೌದು, ನೀರು ಹಾಕದೆ ರುಬ್ಬೇಕು.
ನಾನು ನಾನು ಹಂಗೆ ಮಾಡ್ತೀನಿ.
ಹ್ಞೂ
ನನಗೆ ಅಡುಗೆ ಬರಲ್ಲ ಅಂತೇನಿಲ್ಲ, ಮ್ಯಾನೇಜಬಲ್. ಅನ್ನ ಮಾಡ್ತೀನಿ, ಸಾರು ಮಾಡ್ತೀನಿ, ಪಲ್ಯ ಮಾಡ್ತೀನಿ, ಆದರೆ ಈ ಥರ ಹೋಳಿಗೆ ಎಲ್ಲ ಮಾಡೋದಕ್ಕೆ ಬರಲ್ಲ ನನಗೆ.
ಇದನ್ನ ಶೂಟ್ ಮಾಡ್ಕೋತೀರ ಕಣ್ಕ ರುಬ್ತಂಗೆ.
ಹಾಂ ಭಾರ್ಗವಿ, ಇದಕ್ಕೆ ಏನೇನೆಲ್ಲ ಹಾಕಿದ್ದೀರಾ ಹೇಳ ಇಲ್ಲ ನೀವು?
ಇಲ್ಲಿ ತೋರ್ಸಿದ್ನಲ್ಲ,
ಏನಿದು ಇಲ್ಲಿ ನೋಡಿ, ಇಲ್ಲಿ ಇದು ನೋಡಿ, ಇದು ಹೂರ್ಣ. ಹೂರ್ಣಕ್ಕೆ ಇವಾಗ ಇವರು
ಬೇಯಿಸಿಟ್ಕೊಂಡಿದ್ನಲ್ಲ ಕಡಲೆಬೇಳೆ ಮತ್ತೆ ಬೆಲ್ಲ.
ಮಧ್ಯದಲ್ಲಿ ಇಂಟ್ರಪ್ಟ್ ಮಾಡ್ತಾರೆ. ಹೂರ್ಣ ಅದೇ ಬೇಯಿಸಿಟ್ಕೊಂಡಿದ್ದ ಕಡಲೆಬೇಳೆ, ಬೇಯಿಸಿಟ್ಕೊಂಡಿದ್ದ ಕಡಲೆಬೇಳೆ ಅದನ್ನೇ ಹೂರ್ಣ.
ಕಡಲೆಬೇಳೆ
ಅದಕ್ಕೆ ಅಲ್ಲ, ಹೂರ್ಣ ಇನ್ನೂ ರೆಡಿ ಆಗಿಲ್ಲ, ರುಬ್ಬಿದ್ಮೇಲೆ ಹೂರ್ಣ ರೆಡಿ ಆಗುತ್ತೆ.
ಇಲ್ಲ, ಇವಾಗ ಇದು ರುಬ್ಬದ್ಮೇಲೆ ಹೂರ್ಣ.
ಬೇಯಿಸಿಟ್ಕೊಂಡಿದ್ರಲ್ಲ ಕಡಲೆಬೇಳೆ, ಅದಕ್ಕೆ ತೆಂಗಿನ ತುರಿ ಹಾಕಿದ್ದಾರೆ. ಇದನ್ನ ರುಬ್ಕೊಂಡ್ರೆ ಅದು ಹೂರ್ಣ ಆಗುತ್ತಂತೆ, ಕರೆಕ್ಟಾ?
ಹ್ಮ್
ಓಕೆನಾ?
ಹಿಂಗ
ನೋಡಿ, ಇಷ್ಟು ಗಟ್ಟಿಯಾಗಿರ್ಬೇಕು ಕಣಕ. ಹಿಂಗಿದ್ರೆ ಉಂಡೆ ನೀಟಾಗಿ ಬರುತ್ತೆ, ಒಬ್ಬಟ್ಟು ನೀಟಾಗಿ ಮಾಡ್ಬೋದು. ತೇವ ತೇವ ಇದ್ರೆ, ನೀರಿದ್ರೆ ಒಬ್ಬಟ್ಟು ಸುಡೋಕ್ ಬರಲ್ಲ, ಕಣ್ಕದ ಜೊತೆ ಮಿಕ್ಸೇ ಆಗಲ್ಲ ಅದು.
ಅರ್ಥ ಆಯ್ತಲ್ವ ಅವ್ರು ಹೇಳಿದ್ದು? ಪರವಾಗಿಲ್ಲ ಭಾರ್ಗವಿ, ಇಷ್ಟೊಂದೆಲ್ಲ ಕಲ್ತಿದ್ದೀರಾ ನೀವು.
ಅಡುಗೆಲಿ ಎಲ್ಲ ಬರುತ್ತೆ.
ಇವೆಲ್ಲ ಮಾಮೂಲು. Control control.
Irritation ತಾನೇ ಇದು, ನಾನು ಮಾತಾಡ್ತಿದ್ದೀನಿ ತಾನೆ, ಮತ್ತೆ ಏನಕ್ಕೆ ಇಮಿಡಿಯೇಟ್ ಆಗಿ ಇದನ್ನ ಆನ್ ಮಾಡಬೇಕು?
ಅದು ಕೆಲ್ಸದಲ್ಲಿ ಇರುವಾಗ ಬಿಸಿ.
ನಾನೇನೋ ಕೇಳ್ತಾ ಇದ್ದೆ ತಾನೆ.
ಸಾರಿ ಸರ್, ಹೇಳಿ.
ಆ ಹೇಳಿ,
ಅಡುಗೆಲೆಲ್ಲ ಬರುತ್ತೆ ನನಗೆ, ವೆಜ್ ನಾನ್ ವೆಜ್ ಎಲ್ಲ.
ಏನೇನ್ ಬರುತ್ತೆ ನಮಗ್? ವೆಜ್
ನಾನ್ ವೆಜ್ ಹಾಕ್ಬೇಡಿ ಹಬ್ಬದ ದಿವಸ.
ಏನ್ ಹಬ್ಬದ ದಿವಸ?
ಬೇರೆ ಎಲ್ಲ ಮಾತಾಡಬಾರ್ದು, ಓನ್ಲಿ ವೆಜ್ ಮಾತಾಡಬೇಕು, ಅರ್ಥ ಆಯ್ತಾ?
ಭಾರ್ಗವಿ ನನಗೆ ವೆಜ್ ನಾನ್ ವೆಜ್ ಎರಡು ಮಾಡಕ್ ಬರುತ್ತೆ ಅಂದ್ರು. ಅದಕ್ಕೆ ನಮ್ಮ ಅಮ್ಮನ ರಿಯಾಕ್ಷನ್ ಇದು. ಹಬ್ಬದ ದಿವಸ ಬರೀ ವೆಜ್ ಬಗ್ಗೆ ಮಾತ್ರ ಮಾತಾಡ್ಬೇಕು.
ಅರ್ಥ ಆಯ್ತಾ? ನಮ್ಮ ಮನೇಲಿ ಅವೆಲ್ಲ ಮಾತಾಡೋಂಗಿಲ್ಲ, ಅರ್ಥ ಆಯ್ತಾ?
ಹ್ಮ್ ಅರ್ಥ ಆಯ್ತು.
ನನಗೆ ಅರ್ಥ ಆಯ್ತಾ ಅಂತ ಎಲ್ಲಿಂದ ಬಂದಿದೆ ಅಂತ ನಿಮ್ಮೆಲ್ರಿಗೂ ಅರ್ಥ ಆಯ್ತಾ?
A few minutes later.
ಅಮ್ಮ, ಅಲ್ಲಿ ಬಾಣಲೆ ಇದೆಯಲ್ಲ, ತೊಗೊಂಡ ಈಗ ಇದು ಏನು ಬೆಂಡೆಕಾಯಿ ಹೆಚ್ಚಿಕೊಟ್ನಲ್ಲ, ಅದನ್ನು ಒಂಚೂರು ತುಪ್ಪ ಹಾಕ್ಕೊಂಡು ಹುರಿ. ಇದು ಬೆಂಡೆಕಾಯಿ ಮೊಸರು ಬಜ್ಜಿಗೆ ಹೇಳ್ಕೊಡ್ತೀನಿ, ಮಾಡು. ಅರ್ಥ ಆಯ್ತಾ? ಇಷ್ಟು ದಿವಸ ನಾನೇ ಮಾಡೋಕ್ಕಾಗಲ್ಲ, ನಿನ್ನ ಕೈಯಿಂದನೂ ನಮಗೂ ಒಂದು ಸ್ವಲ್ಪ ಅಡುಗೆ ಮಾಡಾಕು ಡೈಲಿ, ಓಕೆನಾ?
ಅಲ್ಲ, ನಾನು ಹೋಳಿಗೆ ಮಾಡ್ತೀನಿ ಅಂತ ಒಪ್ಕೊಂಡ್ ಬಂದಿದ್ದು, ಇಲ್ಲಿ ನೋಡಿದ್ರೆ ಪಲ್ಯ ಮಾಡಿಸ್ತಿದಾರೆ ನಮ್ಮಮ್ಮ. ನೋಡಿ, ಈಗ ಬೆಂಡೆಕಾಯಿ ಮೊಸರು ಬಜ್ಜಿನೂ ಮಾಡ್ತಾ ಇದೀನಿ ನಾನು. ನೋಡಿ ಹೆಂಗೆ.
ಒಂಚೂರು ತುಪ್ಪ ಹಾಕು, ಹುರಿ.
ಹ್ಮ್ ತುಪ್ಪ ಹಾಕೊಂಡು ಉರಿಬೇಕಾ?
ಹ್ಞೂ, ಒಂಚೂರು ಹಾಕು.
ಭಾರ್ಗವಿ ನಾವು ಮಾತಾಡ್ತಾ ಇರ್ಬೇಕಾದ್ರೆ ಅವರು ಅದನ್ನ ಸ್ಟಾರ್ಟ್ ಮಾಡಲ್ಲ. ನಾನ್ ಯಾವಾಗ ಮಾತಾಡಕ್ ಶುರು ಮಾಡ್ತೀನಿ ಅವಾಗ ಮಿಕ್ಸಿ ಆನ್ ಮಾಡ್ತಾರೆ.
ಇದೆ,
ಏನ್ ಹೇಳೋಣ ಇವ್ರಿಗೆ?
ಇಲ್ಲೊಂದು ಸಮಸ್ಯೆ ಖಂಡಿತ
ಹ್ಞೂ, ಸಾಕು.
ಸಾಕಾ?
ಇದೆ.
ಹ್ಞೂ, ಹುರಿ. ಈಗ
ಹ್ಮ್
ಮೋಕ್ಷಿತ್ ಅವ್ರೆ, ಸ್ಟವ್ ಹಚ್ಚಿ ಪ್ಲೀಸ್.
ಹಚ್ತೀನಿ ಭಾರ್ಗವಿ, ಇದನ್ನೆಲ್ಲ ಹಾಕೊಂಡು ಆಮೇಲೆ ಹಚ್ಚೋಣ ಅನ್ಕೊಂಡೆ, ಅಷ್ಟು ಗೊತ್ತಾಗಲ್ವಾ ಹೇಳಿ?
ಫಸ್ಟ್ ಸ್ಟವ್ ಹಚ್ಬೇಕು.
ಸ್ಟವ್ ಹಚ್ಚಿದ್ರೆ ಗ್ಯಾಸ್ ವೇಸ್ಟ್ ಆಗುತ್ತೆ ಅಂತ.
ಓ ಹಂಗೆ.
ಹೆಂಗೆ ಗ್ಯಾಸ್ ಉಳಿಸ್ತಾ ಇದ್ದೀನಿ ನಾನು.
ಅವಳು ಅವಳಿಗೆ ಹೆಂಗ್ ಗೊತ್ತಾ ಭಾರ್ಗವಿ, ಕಟ್ಟಾಕ್ದಂಗೆ ಆಗೋಗ್ಬಿಟ್ಟಿದೆ ಈಗ. ಅಡುಗೆ ಕಲಿ ಅಂತ ಹೇಳ್ತಾ ಇರೋದೇ ಅವಳಿಗೆ ದೊಡ್ಡ ಇದು ಟಾಸ್ಕ್ ಆಗ್ಬಿಟ್ಟಿದೆ. ಬಿಗ್ ಬಾಸ್ದೆಲ್ಲ ಟಾಸ್ಕ್ ಅವಳಿಗೆ ಅಡುಗೆದು ಟಾಸ್ಕ್ ಆಗ್ಬಿಟ್ಟಿದೆ.
ಇವರೇ ಸಾಕು ನಾನು ಮರ್ಯಾದೆ ತೆಗ್ಲಿಕ್ಕೆ. ಬಿಗ್ ಬಾಸ್ the task ಅಲ್ವಂತೆ, ಅಡುಗೆ ಮಾಡೋ ಟಾಸ್ಕ್ ಆಗಿದೆ ಅಂತ ನಮ್ಮ ಅಮ್ಮ ಹೇಳ್ತಾ ಇದ್ದಾರೆ. ಅವ್ರದ್ದು ಬರೀ ಲಿಪ್ಸಿಂಗ್ ಅಷ್ಟೆ.
ಇತ್ತೆ ಬನ್ನಿ ಇಲ್ಲೇ ನೋಡಿ ನಿಮ್ಮ ಮಗಳು ಏನ್ ಮಾಡ್ತಿದ್ದಾಳೆ ಅಂತ.
ಹಾಂ
ಹೋಳಿಗೆ ಕಲಿತಾ ಇದ್ದಾಳೆ.
ಹ್ಞೂ ಹೌದಾ, ಒಳ್ಳೇದಾಯಿತು.
ಹ್ಮ್ ಹಾ
ಬಿಗ್ ಬಾಸಿಂದ ಬಂದ ತಕ್ಷಣ ಮದುವೆ ಮಾಡೋಣ ಅಂತಿದ್ವು, ಈಗಾದರೂ ಟೈಮ್ ಸಿಗ್ತಾಯಿಲ್ಲ ಒಂದು ಮೂರು ತಿಂಗಳು.
ಹಾ ಹಾ ಹಾ
ಇದರಿಂದ ಆದರೂ ಅಡುಗೆನಾದರೂ ಕಲಿತು ಹಾಂ ಚೆನ್ನಾಗಿ ಇದು ಮಾಡಲಿ.
ಹಾ
ಹ್ಞೂ.
ಹ್ಮ್.
ಇಲ್ಲಿ ನೋಡಿ, ಇಲ್ಲಿ ಹಂಗೆ ಐಸ್ ಕ್ರೀಮ್ಸ್ ಎಲ್ಲ ಜೋಡಿಸಿದ್ದಾರೆ, ಯಾವ್ಯಾವ ಫ್ಲೇವರ್ ಬೇಕೋ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಇದಕ್ಕೆ ಗೋಧಿ ಹಸಿಟ್ಟು, ಅರ್ಶಿನ, ಉಪ್ಪು ಹಾಕಿ ನೀರ್ ಜೊತೆಲಿ ಕಲಸಿದ್ದೆ.
ಹ್ಮ್
ಅದನ್ನ ಎಣ್ಣೆಯಲ್ಲಿ ನೆನೆಸಿದ್ದೀನಿ, ಹಾಫ್ ಅನ್ ಅವರ್ ಆಯಿತು.
ಹ್ಮ್ ಹ್ಮ್
ಈಗ ಮತ್ತೆ ಎಣ್ಣೆ ಜೊತೆಲಿ ಇದನ್ನ ಮಿದ್ಕೋಬೇಕು, ಕಲ್ಸ್ಕೋಬೇಕು.
ಅಂದ್ರೆ ಹಿಂಗೆ ಕಲಿಸ್ಬೇಕಾ? ನೋಡೋಣ ಏನಿದು ಹಿಂಗಾಗಿದೆ?
ಅದು ಹಾಗೆ ಬನಿ ಬರಬೇಕು, ಬನಿ ಬಂದ್ರೇನೆ ಒಬ್ಬಟ್ಟು ಬರೋದು.
ಅಲ್ಲ, ಈ ಗೋಧಿ ಹಿಟ್ಟಲ್ಲೂ ಹಿಂಗಾಗುತ್ತಾ?
ಹ್ಞೂ ಬರುತ್ತೆ.
ಹೆಂಗೆ ಹೆಂಗ್ ಬಂತದು?
ಅಂದರೆ ನೀರು ಹಾಕೊಳ್ಳೋ ಪ್ರಪೋರ್ಷನ್ನು ಸ್ವಲ್ಪ ತೆಳುವ, ಹಾಂ ಇಲ್ಲ ಜಾಸ್ತಿ ಇರಬೇಕು, ತೆಳುವಾಗಿ ಬರೋ ಥರ ಹಾಕ್ಕೊಂಡು ನೆನ್ಸ್ಕೊಂಡಾಯ್ತು.
ಕಮ್ಮಿ ಇರಬೇಕು. ಹಾ, ಎಣ್ಣೆಲಿ ಹಿಂಗೆ ಇಟ್ಟಾಗ್ಲೇನೆ ಇದು ಹಿಂಗಾಗೋದು.
ಹಾಂ ಆಗೋದು ಹೌದು, ಎಣ್ಣೆಲೇ ನೆನೆಸಿಡ್ಬೇಕು ಅದನ್ನು.
ಓ, ಎಣ್ಣೆಲೆ ಹಿಂಗೆ ನೆನ್ಸಿಟ್ರೆ ಆವಾಗ ಈ ಥರ ಆಗುತ್ತೆ ನೋಡಿ, ಈ ಥರ ರಬ್ಬರ್ ಥರ ಆಗುತ್ತೆ.
ಹ್ಞೂ ಹಾಂ ಈ ಥರ ಆಗುತ್ತೆ. ಹಿಂಗಿದ್ರೇ ಕಣ್ಕ ಆಗೋದು. ಇದರಲ್ಲೇ ಒಬ್ಬಟ್ಟು ಸುಡೋದು. ಇದರೊಳಗಡೆ ಹೂರ್ಣ ಇಟ್ಬಿಟ್ಟು ಸುಟ್ಟರೆ ಒಬ್ಬಟ್ಟು ರೆಡಿ.
ಎಣ್ಣೆಲಿ ಹಿಂಗೆ ನೆನ್ಸಿಟ್ರೇನೆ ಆವಾಗಲೇ ಇದು ಈ ಥರ ಆಗೋದು, ಅಂದರೆ ಈ ಥರ ರಬ್ಬರ್ ಥರ ಆಗೋದು.
ಹ್ಞೂ ಹ್ಞೂ
ಇದು ಕಲ್ಸೋಕ್ಕೆ ಒಂಥರ ಇದೆ ನಿಜ, ಕಲ್ಸೋಕ್ಕೆ ಒಂಥರ ಫೀಲ್ ಆಗ್ತಾಯಿದೆ. ಇಟ್ಕೋತಾ ಇಲ್ಲ ಎಣ್ಣೆ.
ಆಲ್ರೆಡಿ ಅದು ಸಫಿಷಿಯಂಟ್ ಕ್ವಾಂಟಿಟಿ ಹೀರ್ಕೊಂಡಿದೆ.
ಹ್ಞೂ
ಈಗ ಈಗ ನೀವು ಪ್ರೆಸ್ ಮಾಡುವಾಗ ಇನ್ನೊಂದಷ್ಟು.
ಬಿಗ್ ಬಾಸಿಗೆ ಹೋಗಿ ಚಪಾತಿ ಮಾಡೋದು ಕಲಿತೆ, ಬಿಗ್ ಬಾಸ್ ಇಂದ ಬಂದ್ಮೇಲೆ ಹೋಳಿಗೆ ಮಾಡೋದು ಕಲಿತಾ ಇದ್ದೀನಿ ನೋಡಿ.
ಹ್ಞೂ
ಇದನ್ನ ಈ ತರ ಉಂಡೆ ಮಾಡ್ಕೋಬೇಕು, ಈ ತರ. ಉಂಡೆ ಎಣ್ಣೆ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಹೋಳಿಗೆ ಮಾಡ್ತಾ ಇರೋದು ನಾನು.
ಹೂರ್ಣದ ಕೈ ತೊಳ್ಕೊಳ್ಳಿ ಫಸ್ಟು.
ಯಾಕೆ ಇದ್ರಲ್ಲಿ?
ಹೂರ್ಣದ ಕೈಯಲ್ಲಿ ಒಬ್ಬಟ್ಟು ತಟ್ಟಕ್ಕಾಗಲ್ಲ.
ಓಕೆ
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಭಾರ್ಗವಿ, ನಾನ್ ಮಾಡ್ಬೇಕು.
ಮಾಡುವಂತೆ ಒಂದು ನಿಮಿಷ. ನೋಡಿದ್ರಲ್ವಾ ನಾನು ಹೆಂಗೆ ಕವರ್ ಮಾಡ್ಕೊಂಡಿದ್ದೀನಿ.
ನೋಡ್ಲೇ ಇಲ್ಲ ನಾನು ಕವರ್ ಮಾಡ್ಕೊಂಡಿದ್ದು.
ಐಬ್ರೋಸ್.
ಇದು ಆಚೆ ಬಂದ್ಬಿಟ್ಟಿದೆ.
ಏನಾಗಲ್ಲ, ಅದು ಹಂಗೆ ಸರಿ ಮಾಡ್ಕೋಬೇಕು.
ಹಾ
ಇದ್ರಲ್ಲಿ ಎಕ್ಸ್ಟ್ರಾ ಎಣ್ಣೆ ಇಟ್ಕೊಂಡಿದ್ವಲ್ಲ, ಅದೇ ಎಣ್ಣೆ ಯೂಸ್ ಮಾಡ್ಕೊಂಡ್ರೆ ಆಯ್ತು ತಟ್ಟಕ್ಕೆ.
ಹಾ
ಇದನ್ನು ಇಡಿ, ಅಗಲ ಮಾಡ್ಕೊಳ್ಳಿ, ಉಂಡೆ ಇಡಕ್ ಜಾಗ ಆಗ್ಬೇಕು.
ಓಕೆನಾ?
ಹಿಂಗ ಮಾಡಿ ಹಂಗೆ.
ಹಾ, ಕರೆಕ್ಟ್ ಆಗಿದೆಯಾ?
ಹಾ, ಕರೆಕ್ಟ್ ಆಗಿದೆ. ಚೂರು ಇದನ್ನ ಹಿಂಗೆ ಅಗಲ ಮಾಡ್ಕೊಳ್ಳಿ.
ಓಕೆ,
ಹಾ, ಇರಿ. ಇದನ್ನ ಇಲ್ಲಿ ನೋಡಿ, ಇದಿದೆಯಲ್ಲ, ಇದನ್ನ ಹಿಂಗೆ ಎಕ್ಸ್ಪ್ಯಾಂಡ್ ಮಾಡ್ಕೊಂಡು ಇದನ್ನ ಕವರ್ ಮಾಡ್ಬೇಕು.
ಓಕೆನಾ?
ಹ್ಮ್ ಫುಲ್ ಕವರ್ ಮಾಡಿ ಉಂಡೆನ.
ಓಕೆ,
ಹ್ಮ್
ಇದು ಚಿಕ್ಕದಾಗಿದೆ ಸ್ವಲ್ಪ.
ಇಲ್ಲ, ಎಳೀರಿ ಎಳೀರಿ ಆಗುತ್ತೆ. ಹಾ, ಅಷ್ಟೇ. ಕೈಲಿ ಎತ್ಕೊಳ್ಳಿ ಉಂಡೆನ, ಸ್ವಲ್ಪ ರೌಂಡ್ ಮಾಡ್ಕೊಳ್ಳಿ.
ಹಾಂ ಹಾಂ
ಆಯ್ತಾ? ಇದು ಮಡ್ಚಿದ ಕಡೆ ಕೆಳಗೆ ತಿರುಗಿಸಿಡಿ.
ಹಾಂ ಇಟ್ಟೆ.
ಇದು ಪ್ಲೇನ್ ಸೈಡ್ ಅಲ್ವಾ? ಈ ಇಷ್ಟಲ್ಲೇ ಹಿಂಗೆ ಇದಿದೆಯಲ್ಲ, ಹಾ, ಬೆರಳುಗಳ ಕೆಳಗಡೆ ಈ ಪೋರ್ಷನ್ ಅಲ್ಲೇ ತಟ್ಕೊಂಡು ರೌಂಡ್ ಮಾಡಿ.
ಇದು ಈ ಈ ಹ್ಞೂ
ಚೂರು ಬೆರಳು ಬರಬೇಕು. ಹ್ಮ್ ಹಿಂಗೆ. ಹಾ ಹಾ ಓಕೆ, ಕರೆಕ್ಟ್ ಆಗಿದೆ.
ಓಕೆ, ಕರೆಕ್ಟ್ ಆಗಿದೆಯಾ? ಎಸ್.
ಚೂರು ಎಣ್ಣೆ ಎಣ್ಣೆ ಹತ್ಕೊಳ್ಳಿ ಒಂಚೂರು. ಹ್ಮ್ ಹ್ಮ್
ಹ್ಞೂ ಓಕೆ.
ಹಾ ಓಕೆ. ಎಲ್ಲಿ ಇರಿ ಇರಿ ಇರಿ, ಹಿಂಗಲ್ಲ, ಇದನ್ನ ಕೈಯಲ್ಲಿ ಎತ್ಕೋಬೇಕು, ಎಲೆನ ಹಿಂಗ್ ತಿರ್ವಾಕೋಬೇಕು, ಆಮೇಲೆ ಇದು ಮಾಡಬೇಕು.
ಹಾಂ ಓಕೆ, ಈಗ ಎಣ್ಣೆ ಹಿಂಗೆ ಹಾಕ್ಬೇಕು ತಗೊಂಡು.
ಹ್ಮ್ ಹೌದು, ಇದೆ.
ಆಗಲೇ ನೀವು ಹಾಕಿದ್ ನಾನು ನೋಡಿದ್ದೆ. ತಗೋತೀನಿ, ನಾನು ತಗೋತೀನಿ.
ಹ್ಮ್ ಹ್ಮ್ ನಿಧಾನ ನಿಧಾನ. ಹಾ, super.
Few moments later.
ಚಾಂಚನ ನೋಡಿ, ನಾನು ಈ ಹೋಳಿಗೆ ಮಾಡಿದ್ದು. ಸೊ ನಾನು ನಾಲ್ಕು ಹೋಳಿಗೆ ಮಾಡಿದೆ, ಇನ್ನು ಮಿಕ್ಕಿದೆಲ್ಲ ಭಾರ್ಗವಿನೇ ಮಾಡ್ತಾ ಇರೋದು. ಭಾರ್ಗವಿ ಹೇಳ್ಕೊಟ್ಟಿದ್ದಕ್ಕೆ ನಾನು ಇದು ಮಾಡೋದಕ್ಕಾಯ್ತು. ಆ, ನಾನೇ ತಟ್ಟಿ ನಾನೇ ಬೇಯಿಸಿದಂತ ಹೋಳಿಗೆ ಇದು. ಆ, ಯುಗಾದಿ ಹಬ್ಬಕ್ಕೆ ನಾನ್ ಮಾಡಿರೋ ಹೋಳಿಗೆ, ಆ, ಅಂದ್ರೆ ಭಾರ್ಗವಿ ಅವ್ರು ಹೇಳ್ಕೊಟ್ಟು ಮಾಡಿರೋ ಹೋಳಿಗೆ. ನಾನು ತುಂಬಾ ಖುಷಿ ಆಗ್ತಾ ಇದೆ ನಾನು ತಟ್ಟಿ ನಾನೇ ಮಾಡಿರೋದು ಅಂತ. ಸೊ ಇವತ್ತಿಗೆ ಯುಗಾದಿ ಹಬ್ಬದ ಈ ಹೋಳಿಗೆ ಕತೆ ಮುಗೀತು. ಆ, ಮುಂದಿನ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.